Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ದಿನದಿಂದ ವ್ಲಾಗ್ ಮಾಡಿರಲಿಲ್ಲ. ಎಲ್ಲರೂ ಕೇಳ್ತಾ ಇದ್ರಿ ಯಾಕೆ ವ್ಲಾಗ್ ಮಾಡಿಲ್ಲ ಅಂತೇಳಿ. ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಹಾಗೆ ಇವತ್ತು ಒಂದು ರ್ಯಾಂಡಮ್ ಆಗಿ ವ್ಲಾಗ್ ಮಾಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮಧ್ಯಾಹ್ನದಿಂದ.
ಹೀರೋಯಿನ್ ಥರ ಮೇಕಪ್ ಮಾಡ್ಕೋಬೇಕು ಅಂತ ಆಸೆ ಆಗ್ತಿದ್ಯಾ ಕಣೋ ಮಗ. ಮಾಡಿ.
ಆದರೆ ನೀವು ಮನೇಲೇ ಇರಲ್ವಲ್ಲ?
ನೆಕ್ಸ್ಟ್ ವಾರ ಮಾಡ್ಬೇಕು.
ನೆಕ್ಸ್ಟ್ ವಾರ ಮಾಡಲಾ?
ಸರಿ. ಹಾಂ, ನೆಕ್ಸ್ಟ್ ವಾರ ಮಾಡು ಮಗ.
ಮತ್ತು ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ನಾನು ಮಾಡೋದು?
ಮಾಡು, ಇಷ್ಟ ಆಗುತ್ತೆ.
ಹಾಂ,
ಮಾಡಿದ್ರೆ ಮಾಡಾದ್ಮೇಲೆ ತಾನೇ ಗೊತ್ತಾಗೋದು ಹೇಗೆ ಮಾಡಿದೀಯ ಅಂತ.
ಹೌದು, ಆಯ್ತು ಆಯ್ತು. ಆಂಟಿ ಸುಮಾರು ದಿನದಿಂದ ಮೇಕಪ್ ಮಾಡು ಅಂತ ಇದ್ದರು. ಬಟ್ ನಾನು ಫ್ರೀ ಇದ್ದರೆ ಆಂಟಿ ಫ್ರೀ ಇರ್ತಾ ಇರಲಿಲ್ಲ, ಆಂಟಿ ಫ್ರೀ ಇದ್ದರೆ ನಾನು ಫ್ರೀ ಇರ್ತಾ ಇರಲಿಲ್ಲ. ಇವತ್ತು ಹೆಂಗೋ ಸಂಡೇ ಫ್ರೀ ಇದ್ದೀವಲ್ಲ ಅಂತೇಳಿ ಮೇಕಪ್ ಮಾಡ್ತೀನಿ ಬನ್ನಿ ಆಂಟಿ ಅಂತ ಹೇಳಿದೆ. ಅವರು ಹೋದ ವಾರನೇ ಕೇಳಿದರು, ಅದನ್ನ ನಾನು ಕ್ಲಿಪ್ಸ್ನ ಮೊದಲೇ ಹಾಕಿದ್ದೀನಿ, ನೀವು ನೋಡ್ಬೋದು. ಅದಕ್ಕೆ ಈ ವಾರ ಫ್ರೀ ಇದ್ದೀನಲ್ಲ ಬನ್ನಿ ಆಂಟಿ ಅಂತೇಳಿ ಕರೆದೆ. ಅವ್ರು ಹಂಗೆ ಹೇಳಿದ ತಕ್ಷಣ ಪಾಪ ಬಂದುಬಿಟ್ಟು ಮೇಕಪ್ ಮಾಡಿಸ್ಕೊಳಕ್ಕೆ ಕೂತ್ಬಿಟ್ರು. ಅಂದರೆ ಸ್ಯಾರಿ ಒಳಗೆ ಮಾಡೋಣ ಅಂತೇಳಿ ಅಂದ್ಕೊಂಡೆ, ಡ್ರೆಸ್ ಎಲ್ಲ ಬೇಡ ಅಂತೇಳಿ. ಹಾಗಾಗಿ ಸಿಂಪಲಾಗಿ ಒಂದು ಸ್ಯಾರಿಗೆ ಸಿಂಪಲಾಗಿ ಒಂದು ಮೇಕಪ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನಾನೇನು ಜಾಸ್ತಿ ಪ್ರಾಡಕ್ಟೆಲ್ಲ ಯೂಸ್ ಮಾಡೋಲ್ಲ, ನನ್ನ ಹತ್ರ ಏನು ಪ್ರಾಡಕ್ಟ್ಸು ಸಿಂಪಲ್ಲಾಗಿದೆಯೋ ಅದೇ ಪ್ರಾಡಕ್ಟ್ಸಲ್ಲೇ ನಾನು ಮಾಡೋದು. ನಾನು ಭೀಮ್ ಅಮಾವಾಸ್ಯೆಗೆ ಮಾಡ್ಕೊಂಡಿದ್ನಲ್ಲ ಮೇಕಪ್ನ, ಆ ಥರ ಮಾಡು ಅಂತ ಹೇಳಿ ಹೇಳಿದರು. ಅದು ಆ ಮೇಕಪ್ ನೋಡಿಬಿಟ್ಟು ನನಗೂ ಇಷ್ಟ ಆಗಿದೆ, ಮಾಡು ಮಗ ಅಂತ ಕೇಳಿದ್ರಲ್ವ, ಹಾಗಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ನಾನೇನಂತ ದೊಡ್ಡ ಪ್ರೊಫೆಷ್ನಲ್ ಮೇಕಪ್ ಅಲ್ಲ, ಹಾಗೆ ಸಿಂಪಲಾಗಿ ನಾನು ಮಾಡ್ಕೊಂಡಿದ್ದೆಲ್ಲ ಅದನ್ನ ನೋಡಿ ಅವ್ರು ಇಷ್ಟಪಟ್ಟು ಕೇಳಿದ್ದಕ್ಕೆ ಮಾಡ್ತಾಯಿದ್ದೀನಿ. ಹಾಗೆ ಸುಮ್ಮನೆ ಫ್ರೀಯಾಗಿದ್ನಲ್ಲ, ಹಾಗೆ ರ್ಯಾಂಡಮಾಗಿ ಒಂದು ವೀಡಿಯೋ ಮಾಡೋಣ ಅಂತೇಳಿ ಒಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ವ್ಲಾಗ್ ಆಗುತ್ತೆ, ಸುಮಾರು ದಿನದಿಂದ ಹಾಕಿಲ್ಲ ಅಂತೇಳಿ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದನೂ ಕರೆಂಟ್ ಇತ್ತು, ಆದರೆ ಬಟ್ ಆಂಟಿಗೆ ಮೇಕಪ್ ಮಾಡುವಾಗ ಕರೆಂಟ್ ಹೋಗ್ಬಿಡ್ತು. ಅವರಂತೂ ತುಂಬ ಬೇಜಾರಾದರು. ಅದು ಅಲ್ಲದೆ ಹೊರಗಡೆ ಮಾಡೋಕ್ಕೂ ಒಂಥರ ಖುಷಿ ಇತ್ತು, ಹೊರಗಡೆನೂ ಒಂದು ಸಲ ಮಾಡ್ಬೋದಲ್ಲ, ಒಂದು ಸಲ ಈ ಥರ ಮೆಮೊರೇಬಲ್ ಆಗಿರುತ್ತೆ ಅಂಥೇಳಿ ಹೊರಗಡೆ ಮಾಡೋಕ್ಕೆ ಹೋದ್ವಿ. ಅದು ಅಲ್ಲದೆ ನೀವು ನೋಡ್ತಿರ್ಬೋದು, ಹೊರಗಡೆಗೂ ಒಳಗಡೆಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಯಾಕೆಂದರೆ ಹೊರಗಡೆ ನ್ಯಾಚುರಲ್ಲಾಗಿ ಗಾಳಿ ಬರ್ತಾ ಇರುತ್ತೆ. ಹಾಗಾಗಿ ಅಲ್ಲೇ ಕೂತ್ಕೊಂಡು ಮಾಡೋಣ ಅಂತೇಳಿ ಮೇಕಪ್ ಮಾಡ್ತಾಯಿದ್ದೀನಿ. ಆಂಟಿ ತುಂಬ ಸಿಂಪಲಾಗಿ ಮಾಡು ಮಗ ಅಂತ ಪದೇ ಪದೇ ಹೇಳ್ತಾಯಿದ್ರು, ಅದಕ್ಕೆ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಸಂಡೇ ಒಂದೇ ದಿನ ಆಂಟಿಗೆ ರಜೆ ಇರೋದು, ಹಾಗಾಗಿ ನನಗೆ ನಿಜವಾಗ್ಲೂ ಅವತ್ತೊಂದು ದಿನ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ಆಂಟಿ ಮನೇಲಿ ಇರ್ತಾರೆ ಅಂದರೆ ಒಂದು ಖುಷಿ. ಯಾಕೆಂದರೆ ಬೆಳಗ್ಗೆಯಿಂದನೂ ಕಾಮಿಡಿ ಮಾತುಕತೆ ಇದೇ ಚೆನ್ನಾಗಿ ಆಗ್ತಾ ಇರುತ್ತೆ. ಹಾಗಾಗಿ ಆಂಟಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದರೆ ಟೋಟಲಾಗಿ ತುಂಬ ಇಷ್ಟ ನನಗೆ. ಹಾಗಾಗಿ ಮೇಕಪ್ ಮಾಡಿಕೊಂಡು ಹಾಗೆ ಚಿಕ್ಕದಾಗಿ ಮಾತಾಡಿಕೊಂಡು ಹಾಗೆ ಆರಾಮಾಗಿರ್ಬೋದಲ್ವಾ ಫ್ರೀಯಾಗಿದ್ದಾಗ ಅಂತ ಹೇಳಿ ನಾನು ಮೇಕಪ್ ಮಾಡೋಕ್ಕೆ ಒಪ್ಕೊಂಡು ಹೊರಗಡೆ ಕೂತ್ಕೊಂಡು ಮೇಕಪ್ ಮಾಡ್ತಾಯಿದ್ದೀನಿ. ಆದರೆ ಏನಪ್ಪ ಅಂದರೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಆದರೆ ಏನು ಮಾಡೋದು, ಮೈಕಲ್ಲಿ ಸೌಂಡ್ ಆಫ್ ಆಗಿಬಿಟ್ಟಿದೆ. ಅಂದರೆ ಬಟನ್ನ ಒತ್ಬಿಟ್ಟು ಆಂಟಿ ಕೊಟ್ಟಿದ್ದೆ, ಅದು ಮಿಸ್ಸಾಗಿ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ವಾಯ್ಸ್ನ ಕೊಡ್ತಿರೋದು.
ಆಂಟಿ ಬ್ರಷ್ ಎಲ್ಲ ಯೂಸ್ ಮಾಡಬೇಡ, ನನಗೆ ಇಷ್ಟ ಆಗಲ್ಲ, ಬೇಡ ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಕೈಯಲ್ಲೇ ಮಾಡಿದೆ. ಅದು ಅಲ್ಲದೆ ಏನಪ್ಪ ಅಂತಂದರೆ ಆಂಟಿಗೆ ಇದು ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಇರುತ್ತೆ. ಹಾಗಾಗಿ ಸರಿ ಬಿಡಿ ಆಂಟಿ ಅಂತ ಹೇಳಿ ಸುಮ್ಮನೆ ಆದೆ ನಾನು ಕೂಡ.
ನೋಡು ಮಗ, ಎಷ್ಟು ಆಸೆಯಿಂದ ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೆ, ಇವತ್ತೇ ಕರೆಂಟ್ ಹೋಗ್ಬಿಟ್ಟಿದೆಯಲ್ಲ ಮಗ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಂಗಂತೀರಾ?
ಹೌದು ಮಾ, ಇವತ್ತು ಸಂಜೆ ಮನೇಲೆ ಇರ್ತೀವಲ್ಲ, ಮಾಡ್ಕೊಳ್ಳೋಣ ಅನ್ಕೊಂಡಿದ್ದೆ.
ಹಾ
ನೋಡ್, ಬೆಳಗ್ಗೆಯಿಂದ ನೋಡ್ತಾ ಇದ್ದೆ, ಕರೆಂಟೇ ಬಂದಿಲ್ಲ ಇನ್ನ.
ಹಾ ಹಾ, ಕರೆಂಟ್ ಇಲ್ಲ, ಹಾಗಾಗಿ ಹೊರ್ಗಡೆ ಮಾಡಂಗಾಗಿದೆ.
ಹ್ಮ್.
ನೀವ್
ಅಂತೂ ಇಂಥ ಗಾಳಿ ಬೆಳಕು ಎಲ್ಲ ಮಾಡ್ಕೊಳ್ಳಿ, ಇನ್ನೂ ಒಳ್ಳೇದಲ್ಲ ಮಗ, ಚೆನ್ನಾಗ್ ಬರುತ್ತಲ್ವಾ?
ಹೌದು ಆಂಟಿ, ನಾವ್ ಯಾವಾಗ್ಲೂ ಈ ತರ ಹೊರ್ಗಡೆ ಮೇಕಪ್ ಎಲ್ಲ ಮಾಡ್ಕೊಂಡಿರಲ್ಲ, ಈಗ ಮಾಡ್ಕೊಂಡ್ರೆ ಇದೇ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ಅಲ್ವಾ?
ಹ್ಮ್ ಹ್ಮ್ ಹಾ. ಹೌದು ಮಾ, ಬೆಳಕು ಗಾಳಿ ಎಲ್ಲ ಚೆನ್ನಾಗಿದೆ.
ಹಾ, ಅದ್ಕಿಂತ ಪರಿಶುದ್ಧವಾದ ಗಾಳಿ ಇನ್ಯಾವ್ದಿದೆ ಹೇಳಿ?
ಈ ಗಾಳಿನೇ ಮೇನ್, ಫ್ಯಾನ್ ಗಾಳಿ ಅಷ್ಟು ತಗೊಳೋದು ಒಳ್ಳೇದಲ್ಲ.
ಹಾ,
ಅದು ಹೊರಗಡೆ ಗಾಳಿ ತಗೊಂಡ್ರೆ ಒಳ್ಳೇದು.
ಹೌದು ಹೌದು ಮತ್ತೆ.
ಹ್ಮ್. ಫ್ಯಾನ್ ಗಾಳಿ ಅಂದ್ರೆ ತುಂಬಾ ಇದಾಗ್ಬಿಡುತ್ತೆ.
ಹಾ.
ಹ್ಮ್.
ಏನೋ ಆಂಟಿ, ನನಗ್ ಬಂದಂಗ್ ಮಾಡಿದೀನಿ, ಮಾಡ್ತಿದೀನಿ. ಮತ್ತ ಅದಕ್ಕೂ ಬೇಜಾರ್ ಮಾಡ್ಕೊಂಬೇಡಿ ನೀವು ಚೆನ್ನಾಗ್ ಬಂದಿಲ್ಲ ಅಂದ್ರೆ.
ನೋಡೋಣ. ಇಲ್ಲ ಇಲ್ಲ ಇಲ್ಲಪ್ಪ, ಇದೇ ಫಸ್ಟ್ ಟೈಮ್ ಅಲ್ವಾ, ನೋಡ್ತೀನಿ.
ಹಾ.
ಚೆನ್ನಾಗ್ ಬರುತ್ತೆ ಹಂಗಂತ ಮಾಡ್ದೆ, ಚೆನ್ನಾಗ್ ಬರುತ್ತೆ ಅಂತ ಮನ್ಸಲ್ಲಿ ಅನ್ಕೊಂಡಿದ್ದೆ, ಚೆನ್ನಾಗ್ ಬರುತ್ತೆ. ಬ್ರಷ್ ಎಲ್ಲ ಯೂಸ್ ಮಾಡ್ಬೇಡ ಮಗ, ನಮ್ಗೆ ಭಯ ಆಗುತ್ತೆ.
ಬರೀ ಇಂಥದೆಯಾ.
ಏನು ಆಗಲ್ಲ ಆಂಟಿ, ಅಂದ್ರೆ ಆ ವಾಶ್ ಮಾಡಿರಲ್ಲ ಅಂತ ಅಷ್ಟೇಯ.
ಹಾ. ಹಾ, ಅದು ಭಯ ಅಲ್ಲ ಮಗ, ಬ್ರಷಲ್ಲೆಲ್ಲ ಮಾಡಿಸ್ಕೊಂಡ್ರೆ ಏನಾಗ್ಬಿಡುತ್ತೋ ಅಂತ.
ಹೌದೌದು.
ಅದಕ್ಕೆ.
ಪರಿಶುದ್ಧವಾದ ಕೈ ಇದು, ಕೈಯಲ್ಲಿ ಮಾಡೋಣ ಅಂತ ನೀವಲ್ವಾ?
ಹಾ. ಹೌದು ಮಾ.
ಅದೇನೋ ಆಂಟಿ, ನಿಮ್ ಹತ್ರ ಮಾತಾಡ್ತಾ ಇದ್ರೆ, ಆಮೇಲೆ ಇದ್ ಮಾಡ್ತಾ ಇದ್ರೆ.
ಹಾ. ಹಾ. ಸಂಡೆ ಒಂದಿನ ಇರ್ತೀವಲ್ಲಮ್ಮ, ಇನ್ನು ನಾವು ಹೊರಗಡೆ ಹೋಗ್ತೀವಿ, ಕೆಲ್ಸಕ್ಕೆ ಹೋಗ್ತೀವಿ, ಹಂಗಾಗಿ ಸಿಗೋದೇ ಇಲ್ಲ.
ಹಾ.
ಸಂಡೆ ಟೈಮಲ್ಲಿ ನೀವ್ ಹೇಳಿ ಹೇಳಿ ಇವಾಗ ಮಾಡ್ಕೊತಾ ಇದ್ದೀನಿ. ಇವಾಗ ನಮ್ ಟೈಮ್ ಸಿಕ್ಕಿದೆ.
ಮೇಲ್ ನೋಡಿ, ಮೇಲ್ ನೋಡಿ.
ಹಾ.
ಹಾ ಹಾ, ಹಿಂಗೆ.
ಕೈಯೆಲ್ಲ ಇಟ್ಕೊಂಡ್ಬಿಡು ಮಗ, ಆಮೇಲೆ ಭಯ ಆಯ್ತದೆ.
ಇಲ್ಲ ಇಲ್ಲ ಆಂಟಿ.
ಆಮೇಲೆ ನಾಳೆ ಕೆಲ್ಸಕ್ಕೆ ಡ್ಯೂಟಿ ಬೇರೆ ಹೋಗ್ಬೇಕು.
ಇರಿ, ನಾಳೆ ಒಂದಿನ.
ಆ, ಇಲ್ಲ ಮಗ, ನಿನ್ನೆ ರಜಾ ಹಾಕಿದ್ದೀನಿ, ಸಂಡೆ ಶ್ರಾವಣ.
ಹೌದಾ?
ಶ್ರಾವಣ ರಜಾ ಹಾಕಿದೆ, ಇವತ್ತು ಮಾಮೂಲಿ ರಜಾ ಇದೆ.
ಹಾ.
ನಾಳೆ ಹೋಗ್ಲೇಬೇಕು.
ಹೋಗ್ಲೇಬೇಕಾ?
ಆಲ್ರೆಡಿ ಒಂದ್ ರಜೆ ಆಗಿದೆ.
ಡಿಸೈಡ್ ಆಗ್ಬಿಟ್ಟಿದ್ದೀರಾ ನೀವೆಲ್ಲ ಟ್ರಿಪ್ ಮೇಲ್ಗಡೆ.
ಹೌದು ಮಾ. ಇದೇನ ಮಗ ಬೆಂದಿದಂಗೆ ಇದು?
ಅದು ಆಂಟಿ, ಮೇಕಪ್ ಯೂಸ್ ಮಾಡ್ತಾರೆ.
ಅಯ್ಯೋ. ಹ್ಮ್.
ಏನು ಮಾಡಲ್ಲ ಬಿಡಿ ನಿಮ್ಮನ್ನ.
ಹ್ಮ್.
ತುಂಬಾ ಡಾರ್ಕ್ ಬೇಡ ಮಗ.
ತುಂಬಾ ಡಾರ್ಕ್ ಬೇಡ್ವಾ?
ಬೇಡಮ್ಮ.
ಹಾ,
ಲೈಟ್ ಆಗಿ ಮಾಡಪ್ಪ.
ಲೈಟ್ ಆಗಿ.
ಆ.
ಇವತ್ತು ಹಾ
ಅಲ್ಲೋ ಇಲ್ಲ. ಏನು?
ಇದಾಗ್ಬಿಡ್ಬೇಕು ಹಂಗೆ ಅಂಕಲ್ ಇವತ್ತು.
ಇದ.
ನೋಡಿ ಇಲ್ಲಿ ಕಣ್ಬಿಡಿ. ಹಾ ಸರಿ, ಫುಲ್ ಫಿದಾ ಬಿಡ್ಬೇಕು.
ಅಲ್ಲೋ ಆಯ್ತಲ್ಲ.
ಏನಂತ ಕರೀತಾರೆ ನಿಮ್ಮನ್ನ?
ಪವಿತ್ರ.
ಏನ್ ಪವಿತ್ರ ನಿನ್ನ ಅವತಾರ ಅನ್ಬೇಕು ಬಂದ ತಕ್ಷಣ. ನೀವ್ ಅವಾಗ ಯಾಕ್ರಿ ಚೆನ್ನಾಗಿಲ್ವಾ ನನ್ ಮಗ್ಳು ಮಾಡಿರೋದು
ಅಂತೀನಿ, ಹೇಳ್ತೀನಿ ಇವಾಗ.
ನೀವ್ ಹಂಗೆ ಹೇಳೋದಂತ ಗೊತ್ತ, ಅದಕ್ಕೆ ನಾನೇ ಹೇಳ್ಬಿಟ್ಟೆ. ಹಾ, ಕಣ್ಮುಚ್ಚಿ ಪೂರ್ತಿಯಾಗಿ.
ಹ್ಮ್, ಇನ್ನು ಏನೆಲ್ಲ ಮಾಡ್ತೀಯಾ?
ಕಣ್ಮುಚ್ಚಿ ಹೇಳ್ತೀನಿ ಏನ್ ಮಾಡ್ತೀನಿ ಅಂತ. ಮಾಡದೇ ನಿಜ ಅಂತೆ, ಚೆನ್ನಾಗ್ ಕಾಣ್ಬೇಕಲ್ವಾ?
ಹ್ಮ್.
ಆಮೇಲೆ ನನ್ ಮಗಳು ಏನೋ ಮಾಡ್ಬಿಟ್ಲೋ, ಏನೋ ಮಾಡಕ್ ಹೋಗಿ ಅಂತ ಬೇಜಾರ್ ಮಾಡ್ಕೊಂಡ್ಬಿಟ್ರೆ ನೀವು.
ಏನ್ ಮಾಡಿದ್ರೆ ಆಯ್ತು ನಮ್ಮ ಮಗು, ನಮ್ಮ ಮಗಳು ಏನ ಆಯ್ತದ?
ಅಂದ್ರೆ ನಾನೇ ಅಂತ. ನಿಮ್ದು ಐಬ್ರೋಸ್ ಅಷ್ಟು ಇಲ್ವಲ್ಲ ಆಂಟಿ?
ಇಲ್ಲಮ್ಮ.
ನೀವ್ ಐಬ್ರೋ ಮಾಡಿಸ್ತೀರಾ?
ಅಯ್ಯೋ, ನವೆಂಬರ್ ಮಾಡ್ತಿದ್ದೆ.
ಅಂದ್ರೆ ಸುಮಾರು ದಿನಕ್ಕೊಂದು. ನಾನು ಅಷ್ಟೇ ನನ್ ಮದ್ವೆಲ್ ಮಾಡ್ಸಿದ್ದು.
ಹಾ.
ಅದ್ ಬಿಟ್ರೆ ಈಗ ಒಂದ್ ಒಂದು ಆರ್ ತಿಂಗ್ಳಾಗಿರ್ಬೋದು.
ಹ್ಮ್.
ಅದೇ ಊರಿಗೆ ಹೋಗಿದ್ನಲ್ಲ ನಾನು ಸ್ಟಾರ್ಟಿಂಗ್ ಬಂದಾಗ, ನಾನು ಹಬ್ಬ ಇದೆ ಅಂತೇಳಿ ಅವಾಗ ಮಾಡ್ಸಿದ್ದು.
ಹಾ. ಹಾ. ಹಾ.
ಮತ್ತೆ ಅದು ಬಿಟ್ರೆ ಈಗ ಮಾಡ್ತೀರ ನೋಡಿ? ಮಾಡ್ತಾರ, ನಾನು ಏನಾದ್ರು ಫಂಕ್ಷನ್ ಇದ್ರೆ ಮಾತ್ರ.
ಹ್ಮ್.
ಸುಮ್ನೆ ಏನಕ್ ಮಾಡ್ತಿ?
ನಾನು ಮಾಡಲ್ಲಮ್ಮ.
ಸ್ವಲ್ಪ ಬ್ರೈಟಾಗಿ ಸ್ವಲ್ಪ ಸಿಂಪಲಾಗಿ ಮಾಡಿದ್ದೀನಿ ಮೇಕಪ್ನ. ತುಂಬ ಗ್ರ್ಯಾಂಡಾಗಿ ಬೇಡ ಅಂತ ಹೇಳಿದ್ರು, ಹಾಗೆ ಬ್ರೈಟಾಗೂ ಬೇಡ ತುಂಬ ಅಂದರು, ಹಾಗಾಗಿ ಸಿಂಪಲಾಗಿ ಮಾಡಿದೆ. ಈಗ ಹೇರ್ ಸ್ಟೈಲ್ ಮಾಡಬೇಕಲ್ವಾ, ಅದಕ್ಕೆ ಅವರು ಕರ್ಲಿ ಹೇರ್ಸ್ ಮಾಡು ಅಂತ ಹೇಳ್ತಾರೆ. ಸುಮಾರು ಸಲ ಹೇಳಿದ್ರಲ್ಲ, ಅದೇ ಹೇಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನು ಹೇಳ್ತಾರೆ.
ಆಂಟಿ ಯಾವ ತರ ಮಾಡೋದು?
ಅದು ಒಂಥರ ಗುಂಗುರು ಒಂಥರ ಬರುತ್ತಲ್ಲ ಮಗ, ಅದು.
ಸ್ಟ್ರೈಟಿಂಗ್ ಬೇಡ್ವಾ?
ಹೇಳ್ತೀನಿ.
ಹ್ಮ್ ಸರಿ, ಓಕೆ ಡನ್. ಮತ್ತೆ ನೀರಾಗಲ್ಲ ಅಷ್ಟೇ.
ಹ್ಮ್. ಹ್ಮ್.
ನಿಮ್ ಕೂದಲು ಬೇರೆ ಸಾಫ್ಟ್ ಇದೆ, ಜರುಗೋ ತರ.
ಹ್ಮ್.
ಅಮ್ಮ, ಅಂಕಲ್ ಬನ್ನಿ ಇಲ್ಲಿ ಹೇಳ್ತೀನಿ.
ಮೇಕಪ್ ಆಯಿತು, ಈಗ ಜ್ಯುವೆಲರಿ ಹಾಕಬೇಕಲ್ಲ, ಅದಕ್ಕೆ ಜ್ಯುವೆಲರಿ ಆಂಟಿ ಯಾವ್ದು ಸೆಲೆಕ್ಷನ್ ಮಾಡ್ತಾರೋ ಅದನ್ನ ಹಾಕೋಣ ಅಂತೇಳಿ ಕೊಟ್ಟಿದ್ದೆ ಬಾಕ್ಸ್ನ. ಅವ್ರು ನೋಡ್ತಾಯಿದ್ರು. ಮೇಕಪ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಸಿಂಪಲ್ಲಾಗಿ ಸ್ವಲ್ಪ ಬ್ರೈಟಾಗಿ ಮಾಡಿದ್ದೀನಿ. ಆಂಟಿ ತುಂಬ ರಬ್ಬಾಗಿ ಬೇಡ ಅಂದರು, ಹಾಗಾಗಿ
ತರ ಇದೆ ಇಷ್ಟ ಆಯ್ತಾ? ಇನ್ ಬೇರೆದ್ ಹಾಕ್ಲಾ?
ಬೇಡ ಬೇಡ ಬೇಡ, ಇದೊಂದೇ ಇರ್ಲಿಲ್ಲ.
ಇದೊಂದೇ ಇಲ್ಲ.
ಹಾ.
ಇಯರಿಂಗ್ಸು ಇದ.
ಫೈನಲ್ ಆಗಿ ಆಂಟಿ ಮೇಕಪ್ ಮಾಡಿ ಹೇರ್ ಸ್ಟೈಲು ಮಾಡಿದೆ. ಅವ್ರ ಹೇರ್ಸು ತುಂಬ ಸಾಫ್ಟ್ ಇತ್ತು, ಕೈ ಜಾರೋಗ್ತಾ ಇತ್ತು. ಹಾಗಾಗಿ ನನಗೆ ಎಷ್ಟು ಬಂದಿದೆಯೋ ಅಷ್ಟು ಮಾಡಿದ್ದೀನಿ. ಹಾಗೆ ಮೇಕಪ್ ಹೇಗಿತ್ತು, ಹಾಗೆ ಹೇರ್ ಸ್ಟೈಲ್ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ನನಗಿರೋ ಅಷ್ಟು ಪ್ರಾಡಕ್ಟಲ್ಲಿ ನಾನು ಮಾಡಿದ್ದೀನಿ. ನಾನು ಫಸ್ಟ್ ಟೈಮ್ ಈಗ ಬೇರೆಯವ್ರಿಗೆ ಮಾಡ್ತಾ ಇರೋದು ಅಂದರೆ, ನನ್ನನ್ನು ಬಿಟ್ಟು ಬೇರೆಯವ್ರಿಗೆ ಮಾಡ್ತಾ ಇರೋದು ಅಂದರೆ ಫಸ್ಟ್ ಟೈಮ್ ಈ ಥರ. ಅದು ಮೇಕಪ್ಪಿಗೋಸ್ಕರನೇ ಒನ್ ಡೇ ಫುಲ್ ವೇಸ್ಟ್ ಮಾಡ್ಕೊಂಡು ಮಾಡಿದ್ದೀನಿ ಅಂದರೆ ಇದೇ ಫಸ್ಟ್ ಟೈಮು. ಆಂಟಿಗೆ ಅಂದರೆ ತುಂಬ ಇಷ್ಟ ಆಯ್ತಂತೆ. ಹಾಗೆ ತುಂಬ ಮುದ್ದು ಮುದ್ದಾಗಿ ಕಾಣ್ತಿದ್ರು ಆಂಟಿ, ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಫ್ರೆಂಡ್ಗೂ ಕೂಡ ವಿಡಿಯೋ ಕಾಲ್ ಮಾಡಿ ತೋರಿಸ್ದೆ, ಅವಳು ತುಂಬ ಇಷ್ಟಪಟ್ಟಳು.
ಆಂಟಿ, ಹೆಂಗ್ ಅನ್ನಿಸ್ತು ಮೇಕಪ್?
ಮೊನ್ನೆ ತುಂಬಾ ಕ್ಯೂಟಾಗಿ ಸೂಪರ್ ಅಂತ
ನಿಜನಾ? ಸುಮ್ನೆ ಹೇಳ್ಬೇಡಿ, ನಾನ್ ಬೇಜಾರಾಗ್ತೀನಿ.
ನಿಜ. ಇಲ್ಲ ಇಲ್ಲ, ನಿಜನೇ ಹೇಳ್ತಾ ಇರೋದು.
ಹೌದಾ?
ಹೌದು.
ನಿಜ ಚೆನ್ನಾಗ್ ಕಾಣ್ತಿದ್ಯಾ? ಇಷ್ಟ ಆಯ್ತಾ?
ಇಷ್ಟ ಆಯ್ತು ಮಗ.
ಹಾ,
ನೆಕ್ಸ್ಟ್ ನಮ್ಮ ವೆಡ್ಡಿಂಗ್ ಆನಿವರ್ಸರಿ ನೀವೇ ಮಾಡ್ಬಿಡಿ. ಹ್ಮ್ ಹ್ಮ್.
ಓಕೆ, ಮಾಡ್ಕೊಳ್ಳೋಣ. ಮುಂದೆ ಹಂಗೆ ಒಂದ್ ಎರಡು ಫೋನ್ ಕೊಡಿ.
ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡಾದ್ಮೇಲೆ ಆ ಅಂಕಲು ಕೂಡ ಬಂದರು. ಆ ಅಂಕಲ್ ಹೇಗೆ ಹೇಳ್ತಾರೆ ಅಂದರೆ ಫಸ್ಟ್ ಟೈಮ್ ಅಂತ ಆಂಟಿ ಥರ ಮಾಡ್ಕೊಂಡಿರೋದು. ಅಂಕಲ್ ರಿವ್ಯೂ ಕೇಳೋಣ, ಹೇಗೆ ಅನಿಸ್ತಿದೆ, ಹೇಗೆ ಚೆನ್ನಾಗಿದೆಯಾ ಇಲ್ಲ ಅಂತ ಕೇಳೋಣ. ಅಂಕಲ್ ಏನು ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್, ನೋಡೋಣ ಅವ್ರಿಗೆ ಇಷ್ಟ ಆಗುತ್ತೋ ಇಲ್ಲ ಅಂತ. ಬನ್ನಿ ಹೋಗೋಣ. ನನಗಂತೂ ಫುಲ್ಲು ಒಂಥರ ಟೆನ್ಷನ್ ಇದೆ, ಅಂಕಲ್ ಏನೋ ಅಂದ್ಕೊಳ್ತಾರೇನೋ ಅಂತ.
ಹ್ಮ್.
ನೋಡೋಣ ಬನ್ನಿ.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಅಂತ ನಿಜನಾ ಸುಳ್ಳ?
ಅಂಕಲ್ಲು ಕೂಡ ತುಂಬ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಅಂತೇಳಿ. ಆಂಟಿ ಸ್ವಲ್ಪ ಫೋಟೋಸ್ ತಕ್ಕೊಳಮ್ಮ ಅಂದರು, ಹಾಗಾಗಿ ಸ್ವಲ್ಪ ಫೋಟೋಸ್ ತಕ್ಕೊಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಫೋಟೋಸ್ನು ಕೂಡ ಹಾಕ್ತೀನಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ.
ಏನಂಟಿ, ಏನು ಬೇಕು ನಿಮ್ಗೀಗ?
ಇವಾಗ ನಮಗೆ ಚುರುಮುರಿ ಮಾಡಿಕೊಡು ಬಂಗಾರ.
ಖಾರ ಖಾರ ಚುರುಮುರಿ ತಿನ್ನಂಗಾಗಿದೆಯಂತೆ ಆಂಟಿಗೆ.
ಹೌದು.
ಮಾಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ, ಏನು ಮಾಡಂಗಿಲ್ಲ, ಮಾಡ್ಕೊಡ್ಬೇಕು. ಆಯಿತು.
ಚುರುಮುರಿಗೆ ಹಸಿಮೆಣಸಿನ್ಕಾಯಿ ಪೇಸ್ಟ್.
ಹ್ಞೂ ಪೇಸ್ಟ್ ಓಕೆ ಡನ್. ಹಾಕಿ ಹಾಕಿ.
ಡನ್. ಚುರುಮುರಿ ರೆಡಿ ಆಯ್ತು ಮಗ.
ಹ್ಞೂ ಟೇಸ್ಟ್ ಮಾಡಿ ಒಂದ್ಸಲ, ನಾನು ಹಾಕ್ತೀನಿ ಹೇಗಿದೆ ಅಂತ. ತಗೊಳ್ಳಿ.
ಸ್ವಲ್ಪ ಹಾಕ್ಮ.
ಹಾಂ,
ಸೂಪರ್.
ನಿಜನಾ?
ನಿಜ.
ಚುರುಮುರಿ ಫೈನಲಾಗಿ ರೆಡಿಯಾಗಿದೆ, ನೋಡ್ತಿರ್ಬೋದು ನೀವು. ಇದು ಸ್ವಲ್ಪ ಅಂದರೆ ಇದ್ರ ಪೂರಿ ತಿಂದರೆ ಇನ್ನೂ ಸಖತ್ತಾಗಿರೋದು. ಅಂದರೆ ಈ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಸಾಫ್ಟ್ನೆಸ್ ಆಗಲಿ ಅದು ಬೇ ಇನ್ನೂ ಟೇಸ್ಟ್ ಕೊಡುತ್ತೆ ಇದಕ್ಕಿಂತ. ನೆಕ್ಸ್ಟ್ ಟೈಮ್ ಮಾಡುವಾಗ ಅದರಿಂದ ಮಾಡಬೇಕಲ್ವಾ?
ಹ್ಮ್.